ಚರ್ಚೆ ಮಾಡೋಕ್ಕೆ ಇಚ್ಛೆ ಪಡಲ್ಲ. ದಾವಣಗೆರೆ ಚರ್ಚೆ ಮಾಡ್ಬೇಕಂತ ಸೇರಿದೀವಿ, ನಿರ್ಧಾರವನ್ನು ಪ್ರಕಟಣೆ ಮಾಡ್ತೀವಿ.
ಸರಿ ಸರ್.
ಬಂಡಾಯ ನಾವಲ್ಲ, ಬಂಡಾಯ ನಾವು ಒರಿಜಿನಲ್ bjp. ನಾವ್ಯಾಕೆ ಬಂಡಾಯ ಆಗೋಣ? ಈ ದಾವಣಗೆರೆ ಜಿಲ್ಲೆಯಲ್ಲಿ bjp ಕಟ್ಟಿ ಬೆಳೆಸಿದ್ದೆ ರವೀಂದ್ರನಾಥ್. ಎಲ್ಲ ನಾವೆಲ್ಲ ಕಾರ್ಯಕರ್ತರ ಮುಖಂಡರು ಜೊತೆಗಿದ್ವಿ. ಇದು ಬಂಡಾಯ ಅಲ್ಲ.
ಸರ್, ನಿಮ್ಮ ಒತ್ತಡಕ್ಕೆ ಏನಾದ್ರು ಮಣಿಲ್ಲ ಸರ್ ನೀವು?
ಈ ಮಾತಾಡ್ತೀವಿ, ಮಾತಾಡಿ ವಿಷಯ ಹೇಳ್ತೀವಿ. ನಾವೆಲ್ಲ ಸಮಾಲ ಸಮಾಲೋಚನೆ ನೋಡಿ.
ಸರ್ ಒತ್ತಡ ಸರ್, ಒತ್ತಡಕ್ಕೆ ಮಣಿಲಿಲ್ಲ ಅಂದ್ರೆ ಒತ್ತಡಕ್ಕೆ ಮಣಿಲಿಲ್ಲ ಅಂದ್ರೆ
ನಿನ್ನೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಿನ್ನೆ ನಾವೆಲ್ಲ ತಡ ಬಂದು ಬೆಂಗಳೂರಿಂದ ಬಂದು ಸೇರಿ ಸುಮಾರು ಎಂಟೂವರೆ ಒಂಬತ್ತು ಗಂಟೆಗೆ ಇವತ್ತು ಬೆಳಗ್ಗೆ ಸೇರ್ಬೇಕಂತ ನಿರ್ಧಾರ ಮಾಡಿದ್ದೀವಿ. ಇನ್ನು ಯಾವುದೂ ಅಂತಿಮ ಚರ್ಚೆ ಆಗಿಲ್ಲ. ಸಮಾಲೋಚನೆ ಮಾಡಿ ನಮ್ಮ ನಿರ್ಧಾರವನ್ನು ಪ್ರಕಟಣೆ ಮಾಡ್ತೀವಿ.
Thanks.
Modi ಪ್ರಧಾನಿ ಆಗಿದ್ಮೇಲೆ ಎಲ್ಲರೂ ಕೈ ಜೋಡಿಸ್ತಾರೆ ಅನ್ಕೊಂಡು ವಿಶ್ವಾಸದಲ್ಲಿದ್ದಾರೆ.
ಮಾತಾಡ್ತೀವಿ ಮಾತಾಡ್ತೀವಿ
ಹಾಂ, ಮಾತಾಡಿ.
ಸರ್, ನಿಮ್ಮ ಒತ್ತಡ ನಿಮ್ಮ ಒತ್ತಡಕ್ಕೆ ಮಣಿಲಿಲ್ಲ ಅಂದ್ರೆ ಏನು
ಅಣ್ಣ, ಇನ್ನೂ ನಾವು ಚರ್ಚೆ ಮಾಡಿ ನಿಮಗೆ ಮಾಧ್ಯಮ ಸ್ನೇಹಿತರಿಗೆ ನಾವೇ ನಿಮ್ಮನ್ನು ಕರೆದ್ವಿ, ಖಂಡಿತ ನಿಮಗೆ ವಿಷಯ ತಿಳಿಸ್ತೀವಿ.
ಭಾಳ ವಿಷಯ ಐತೆ ಮಾತಾಡೋದು. ಓಕೆ.
ಈ ಚರ್ಚೆ ಮಾಡಿ ಅದನ್ನು ಹೇಳ್ತೀವಿ.